ರೈಟ್, ಒಂದೊಂದೇ ಕ್ಷೇತ್ರಗಳನ್ನ ಗಮನಿಸ್ತಾ ಹೋಗೋಣ.
ನೋಡಿ,
ಯಾವ್ಯಾವ ಕ್ಷೇತ್ರದಲ್ಲಿ ಯಾರ್ಯಾರು ಗೆಲ್ತಾರೆ?
ಚಿಕ್ಕೋಡಿ
ಚಿಕ್ಕೋಡಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಗೆಲುವು ಅಂತ ತಿಳಿಸ್ತಾ ಇದೆ ಸಮೀಕ್ಷೆ.
ಬಿಜೆಪಿ,
ಚಿಕ್ಕೋಡಿಯಲ್ಲಿ ಸತೀಶ್ ಜಾರಕಿಹೊಳಿ ಅವರ ಪುತ್ರಿಗೆ ಕಾಂಗ್ರೆಸ್ನಿಂದ ಟಿಕೆಟ್
ಪ್ರಿಯಾಂಕಾ
Belagavi
ನೀಡಲಾಗಿದೆ.
ಜಾರಕಿಹೊಳಿ ಪ್ರಿಯಾಂಕಾ Jarkiholi ಮತ್ತು ಅಣ್ಣಾ ಸಾಹೇಬ್ ಜೊಲ್ಲೆ.
Belagavi Jagadish Shettar
Jagadish Shettar ಗೆಲುವಂತೆ ಅಲ್ಲಿ ಹೆಬ್ಬಾಳ್ಕರ್ ಅವರ ಪುತ್ರ.
Bagalkot
ಮತ್ತೊಂದು ಕಡೆ P C Gaddigoudar Bagalkot B J P.
B J P. Next Bijapur, Bijapur Ramesh Jigajinagi ಗೆಲುವು ಅಂತ ನಾ ಸಮೀಕ್ಷೆ ಹೇಳ್ತಾ ಇದೆ. ನೆಕ್ಸ್ಟ್ ಗುಲ್ಬರ್ಗ, ಕಲಬುರಗಿ
ಅಳಿಯ, ಖರ್ಗೆ ಅವ್ರ ಅಳಿಯ.
ಖರ್ಗೆ ಅವರ ಹಳೆಯ ಕಾಂಗ್ರೆಸ್ಗೆ ಗೆಲುವಾಗಿದೆ ಅಲ್ಲಿ.
ಮಲ್ಲಿಕಾರ್ಜುನ್ ಖರ್ಗೆ ಅವರ ರಾಧಾಕೃಷ್ಣ ಅವರು ದೊಡ್ಡಮನೆಯವರು ಗೆಲ್ತಾರೆ ಅಂತ ಹೇಳಿ ಸಮೀಕ್ಷೆ ಹೇಳ್ತಾ ಇದೆ.
ಉಮೇಶ್ ಜಾಧವ್ ಸೋಲ್ತಾರೆ ಅಂತ ಅಲ್ಲಿಗೆ.
ನೆಕ್ಸ್ಟ್ ರಾಯಚೂರು, ರಾಯಚೂರು ನೋಡಿ ಬಿಜೆಪಿ ಗೆಲುವು ಅಂತ ಹೇಳಲಾಗ್ತಾ ಇದೆ. ಪ್ರಮುಖವಾಗಿ ಬೀದರ್ ನೋಡಿ, ಹೊಸ ಮುಖ, ಹೊಸ ಮುಖ ಸಾಗರ್ ಖಂಡ್ರೆ ಗೆಲುವು ಅಂತ ಹೇಳಲಾಗ್ತಾ ಇದೆ, ಸಚಿವರ ಪುತ್ರ.
ಸಚಿವರ ಪುತ್ರ.
ಅಂದ್ರೆ ಖೂಬಾ ಸೋಲ್ತಾರೆ ಅಂತ ಅಲ್ಲಿಗೆ.
ಕೊಪ್ಪಳ, ಕೊಪ್ಪಳ ಬಿಜೆಪಿ ಗೆಲ್ಲುತ್ತೆ ಅಂತ ಹೇಳಿ ಕರಡಿ ಸಂಗಣ್ಣವರು ಸಾಕಷ್ಟು ಪ್ರಯತ್ನಗಳನ್ನ ಪಟ್ಟಿದ್ರು, ಇಲ್ಲಿ ಬಂಡಾಯಗಳಿದ್ದಿತ್ತು.
ಹ್ಮ್ ಹ್ಮ್
ಆದ್ರೂ ಕೂಡ ಇಲ್ಲಿ ಸಮೀಕ್ಷೆ ಪ್ರಕಾರ ಬಿಜೆಪಿ ಅಂತ ಹೇಳ್ತದೆ. ಬಳ್ಳಾರಿ ಶ್ರೀರಾಮುಲು ಅವರು ಗೆಲ್ತಾರೆ ಅಂತ ಸಮೀಕ್ಷೆ ಹೇಳ್ತಾ ಇದೆ. ನೆಕ್ಸ್ಟ್ ಹಾವೇರಿ, ಮಾಜಿ ಸಿಎಂ ಶಿವಮೊಗ್ಗ ರಾಘವೇಂದ್ರ ಅವರು ಗೆಲ್ತಾರೆ ಅಂತ ಹೇಳಿ ಸಮೀಕ್ಷೆ ಹೇಳ್ತಾ ಇದೆ.
ಈಶ್ವರಪ್ಪ ಫ್ಯಾಕ್ಟರ್ ವರ್ಕ್ ಆಗ್ತಿಲ್ಲ ಅಂತ.
ಉಡುಪಿ ಚಿಕ್ಕಮಗಳೂರು ಬಿಜೆಪಿ ಗೆಲ್ಲೀಕ್ಷೆ ಹೇಳ್ತಾ ಇದೆ. ಧಾರವಾಡ, ಹುಬ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರ ಪ್ರಹ್ಲಾದ್ ಜೋಶಿ ಅವರು ಗೆಲ್ತಾರೆ ಅಂತೇಳಿ ಸಮೀಕ್ಷೆ ನಂಬರ್ ಹೇಳ್ತಾ ಇದೆ. ಉತ್ತರ ಕನ್ನಡ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಗೆಲ್ತಾರೆ ಅಂತ ಹೇಳಲಾಗ್ತಾ ಇದೆ. ದಾವಣಗೆರೆ ಬಿಜೆಪಿ ಗಾಯತ್ರಿ ಸಿದ್ದೇಶ್ವರ ಅವರು ಗೆಲ್ತಾರೆ ಅಂತ ಹೇಳಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು. ಹಾಸನ, ಬಹಳ ಕುತೂಹಲ ಇದ್ದಂತಹ ಹಾಸನ ಪರಾರಿ ವೀರ ಪ್ರಜ್ವಲ್ ರೇವಣ್ಣ ಅವರೇ ಗೆಲ್ತಾರೆ ಅಂತ ಹೇಳಲಾಗ್ತದೆ.
ಪ್ರಜ್ವಲ್ ರೇವಣ್ಣ.
Dakshina Kannada B J P. Next Dakshina Kannada B J P ಗೆಲ್ಲುತ್ತೆ ಅಂತ ಹೇಳಲಾಗ್ತದೆ. ದಕ್ಷಿಣ ಕನ್ನಡ ನೋಡಿ, ಚೌಟ ಹೊಸ ಮುಖ. ಚಿತ್ರದುರ್ಗ.
ರೈಟ್ ರೈಟ್ ತೇಜಸ್ವಿ ಸೂರ್ಯ ಅವರು ತೇಜಸ್ವಿ ಸೂರ್ಯ ಅವರು ನಮ್ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ತೇಜಸ್ವಿ ಸೂರ್ಯ ಅವರೇ, ಎರಡು ಸಂಸ್ಥೆಗಳ ಚುನಾವಣಾ ಸಮೀಕ್ಷೆ ಎರಡರಲ್ಲೂ ಕೂಡ ಎನ್ ಡಿ ಎ ಮತ್ತೊಮ್ಮೆ ಅಧಿಕಾರಕ್ಕೆ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ನಿಮ್ಮ ಮೊದಲ ಪ್ರತಿಕ್ರಿಯೆ?
ನಮಸ್ಕಾರ. ಫಸ್ಟ್ ಆಫ್ ಆಲ್, ದೇಶದ ಚುನಾವಣಾ ಆಯೋಗ, ದೇಶದ ಮತದಾರರು, ಮಾಧ್ಯಮದವರು ಮತ್ತು.